ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚಂದ್ರ ಚರಿತಮಾನಸದ ಬಾಲಕಾಂಡದ ಸೀತಾ ಸ್ವಯಂವರದ ಕಥಾನಕಕ್ಕೆ ಸ್ವಾಗತ. ಸೀತಾ ಸ್ವಯಂವರದಲ್ಲಿ ಶ್ರೀರಾಮಚಂದ್ರ ಪ್ರಭುವು ಯಾರಿಂದಲೂ ಅಲುಗಾಡಿಸಲು ಸಾಧ್ಯವಾಗದಂತಹ ಶಿವಧನುಸ್ಸನ್ನು ಎತ್ತಿ ಹೆದೆಯೇರಿಸುವ ಸಂದರ್ಭದಲ್ಲಿ ಅದನ್ನು ಎಳೆದಾಗ ಅದು ಮುರಿದು ಹೋಗಿದೆ. ಆ ಸಂದರ್ಭದಲ್ಲಿ ಎಲ್ಲ ರಾಜರು ಅಪಮಾನದಿಂದ ತಲೆ ತಗ್ಗಿಸಿದ್ದರೆ ಎಲ್ಲ ಸಭಾಸದರು ಅತ್ಯಂತ ಹರ್ಷದಿಂದ ಹರ್ಷೋದ್ಗಾರವನ್ನು ಮಾಡುತ್ತಿದ್ದಾರೆ. ಸ್ವಯಂ ಸೀತಾದೇವಿಯು ತನ್ನ ಮನೋರಥವು ಈಡೇರಿದುದಕ್ಕಾಗಿ ಎಲ್ಲ ದೇವತೆಗಳಿಗೂ ವಂದಿಸುತ್ತಿರುವಳು. ಆ ಸಂದರ್ಭದಲ್ಲಿ ಶತಾನಂದರ ಆಜ್ಞೆಯಂತೆ ಸೀತೆಯು ಶ್ರೀರಾಮನ ಬಳಿಗೆ ತೆರಳಿದಳು. ರೂಪವತಿಯರು ಚತುರರು ಆದ ಸಖಿಯರು ಅವಳೊಂದಿಗೆ ನಡೆಯುತ್ತಾ ಮಂಗಳ ಗೀತೆಗಳನ್ನು ಹಾಡುತ್ತಿದ್ದರು. ಸೀತೆಯು ಬಾಲ ಮರಾಳದ ಗಮನದಂತೆ ನಡೆಯುತ್ತಿದ್ದಳು. ಅವಳ ಅಂಗಾಂಗಗಳಲ್ಲಿ ಅಪಾರವಾದ ಸೌಂದರ್ಯ ಶೋಭೆಯು ತುಂಬಿತ್ತು. ಸೌಂದರ್ಯ ರಾಶಿಗಳ ಮಧ್ಯದಲ್ಲಿ ಮಹಾ ಸೌಂದರ್ಯ ರಾಶಿಯಂತೆ ಸೀತಾದೇವಿಯು ಸಖಿಯರ ನಡುವೆ ಶೋಭಿಸುತ್ತಿದ್ದಳು. ಅವಳು ಕರಕಮಲಗಳಲ್ಲಿ ಸೌಂದರ್ಯದಿಂದ ಕೂಡಿದ ವಿಶ್ವ ವಿಜಯನಿ ಸುಂದರ ಜಯಮಾಲೆಯನ್ನು ಧರಿಸಿದ್ದಳು. ಆಕೆಯ ಶರೀರವು ನಾಚಿಕೆಯಿಂದ ಸಂಕೋಚಗೊಂಡಿದ್ದರೂ ಮನಸ್ಸು ಪರಮಾನಂದ ಭರಿತವಾಗಿದೆ. ಸೀತೆಯ ಮನೋನುರಾಗವು ಯಾರಿಗೂ ತಿಳಿಯದೇ ಹೋಯಿತು. ಶ್ರೀರಾಮನ ಬಳಿಗೆ ಹೋಗಿ ಅವನ ಚೆಲುವನ್ನು ವೀಕ್ಷಿಸಿ ಸೀತೆಯು ಮುಗ್ಧಳಾಗಿ ಬರೆದ ಚಿತ್ತಾರದಂತೆ ನಿಶ್ಚಲವಾಗಿ ನಿಂತು ಬಿಟ್ಟಳು. ಆಕೆಯ ತನ್ಮಯ ಸ್ಥಿತಿಯನ್ನು ಗಮನಿಸಿದ ಓರ್ವ ಸಖಿಯು, ಅಮ್ಮ, ಚೆಲುವಾದ ಜಯಮಾಲೆಯನ್ನು ಶ್ರೀರಾಮನ ಕೊರಳಿಗೆ ತೊಡಿಸು ಎಂದು ಹೇಳಿದಳು. ಅದನ್ನು ಕೇಳಿದ ಸೀತೆಯು ಎರಡೂ ಕರಗಳಿಂದ ಮಾಲೆಯನ್ನು ಎತ್ತಿಕೊಂಡಳು. ಆದರೆ ಪ್ರೇಮ ವಿವಶಳಾಗಿ ಅದನ್ನು ಶ್ರೀರಾಮನ ಕೊರಳಿಗೆ ಹಾಕದಾದಳು. ಆಗ ಆಕೆಯ ಕೈಗಳು ದಂಟಿನೊಡನಿದ್ದ ಎರಡು ಕಮಲಗಳು ಚಂದ್ರಮನಿಗೆ ಅಂಜುತ್ತಾ ಜಯಮಾಲೆಯನ್ನು ನೀಡುತ್ತಿರುವಂತೆ ಕಂಗೊಳಿಸಿದವು. ಕಣ್ಣುಗಳಿಗೆ ಹಬ್ಬದಂತಿರುವ ಈ ಮನೋಜ್ಞ ದೃಶ್ಯವನ್ನು ನೋಡಿ ಸಖಿಯರು ಪುನಃ ಹಾಡತೊಡಗಿದರು. ಆಗ ಸೀತಾದೇವಿಯು ಶ್ರೀರಾಮನ ಕೊರಳಿಗೆ ಜಯಮಾಲೆ ವರಮಾಲೆಯನ್ನು ತೊಡಿಸಿದಳು. ಶ್ರೀರಾಮನ ಕಂಠದಲ್ಲಿ ಆ ಮಾಲೆಯನ್ನು ಕಂಡು ದೇವತೆಗಳು ಹೂಮಳೆಗರೆಯತೊಡಗಿದರು. ಸೂರ್ಯೋದಯವಾಗುತ್ತಲೇ ಕನ್ನೈದೆಲೆಗಳು ಮುದುಡುವಂತೆ ಎಲ್ಲ ರಾಜರ ಮುಖಗಳು ಬಾಡಿಹೋದವು. ನಗರದಲ್ಲಿ ನಭದಲ್ಲಿ ವಾದ್ಯಗಳು ಭೋರ್ಗರೆದವು. ದುಷ್ಟರು ದುಃಖಿತರಾದರು, ಸಜ್ಜನರು ಹಿಗ್ಗಿದರು. ಸುರರು ಕಿನ್ನರರು ನರರು ನಾಗರು ಮುನಿಗಳು ಜಯವಾಗಲಿ ಜಯವಾಗಲಿ ಎಂದು ಆಶೀರ್ವದಿಸುತ್ತಿದ್ದಾರೆ.
ದೇವವಧುಗಳೂ ಹಾಡುತ್ತಾ ನರ್ತನ ಮಾಡುತ್ತಿದ್ದರು. ಅವರ ಕೈಯಿಂದ ಕುಸುಮಾಂಜಲಿಗಳು ಮತ್ತೆ ಮತ್ತೆ ಸುರಿಯುತ್ತಿದ್ದವು. ವಿಪ್ರರು ವೇದಘೋಷ ಮಾಡುತ್ತಿದ್ದರು. ಹೊಗಳು ಭಟ್ಟರು ಬಿರುದಾವಳಿಗಳನ್ನು ಉಗ್ಗಡಿಸುತ್ತಿದ್ದರು. ಶ್ರೀರಾಮನು ಶಿವಧನುಸ್ಸನ್ನು ಮುರಿದ, ಸೀತೆಯನ್ನು ವರಿಸಿದ ಎಂಬ ಯಶೋವಾರ್ತೆ ತ್ರಿಭುವನಗಳಲ್ಲಿ ಹಬ್ಬಿತು. ನಗರದ ನರನಾರಿಯರು ಆರತಿ ಎತ್ತಿದರು. ಅವರು ತಮ್ಮ ಶಕ್ತಿ ಮೀರಿ ಕಾಣಿಕೆಗಳನ್ನು ಅರ್ಪಿಸಿದರು. ಸೀತಾರಾಮರ ಜೋಡಿಯು ಸೌಂದರ್ಯ ಮತ್ತು ಶೃಂಗಾರ ರಸ ಒಂದೆಡೆ ಸೇರಿದಂತೆ ಶೋಭಿಸುತ್ತಿತ್ತು. ಸಖಿಯರು ಹೇಳುತ್ತಿದ್ದರು, ಸೀತೆ, ನೀನು ಪ್ರಭುವಿನ ಪಾದ ಮುಟ್ಟಿ ವಂದಿಸು. ಆದರೆ ಸೀತಾದೇವಿಯು ಅವನ ಕಾಲುಗಳನ್ನು ಮುಟ್ಟಲು ಭಯಪಡುತ್ತಿರುವಳು. ಗೌತಮ ಸತಿ ಅಹಲ್ಯಗಾದ ಗತಿಯನ್ನು ನೆನೆದು ಸೀತೆಯು ಶ್ರೀರಾಮನ ಚರಣಗಳನ್ನು ಕೈಯಿಂದ ಸ್ಪರ್ಶಿಸುತ್ತಿಲ್ಲ. ಅಹಲ್ಯೆಯು ಬಂಡೆಯಾಗಿ ಬಿದ್ದವಳು ಶ್ರೀರಾಮನ ಚರಣ ಸ್ಪರ್ಶದಿಂದ ತಾನೇ ಪುನಃ ಜೀವ ತಳೆದಳು. ಈಗ ಜೀವಂತಳಾಗಿರುವ ಸೀತೆಯು ಶ್ರೀರಾಮ ಚರಣ ಶ್ರೀರಾಮನ ಚರಣ ಸ್ಪರ್ಶವನ್ನು ಮಾಡಿದರೆ ಮುಂದೇನು ಗತಿಯೋ ಎಂಬ ಭಾವ ಆ ಕ್ಷಣ ಆಕೆಯ ಮನದಲ್ಲಿ ಸುಳಿದಿರಬಹುದೇನೋ. ಸೀತೆಯ ಈ ಅಲೌಕಿಕ ಪ್ರೇಮವನ್ನು ಕಂಡು ರಘುವಂಶಮಣಿ ಶ್ರೀರಾಮಚಂದ್ರನು ಮನಸ್ಸಿನಲ್ಲೇ ನಕ್ಕನು. ಆಗ ಸೀತೆಯನ್ನು ನೋಡಿ ಕೆಲವು ರಾಜರಿಗೆ ಆಕೆಯನ್ನು ಪಡೆಯಬೇಕೆಂಬ ದುರಾಸೆ ಉಂಟಾಯಿತು. ದುಷ್ಟರು, ಕುಪುತ್ರರು, ಮೂರ್ಖರು ಆದ ಆ ರಾಜರು ಮನದಲ್ಲಿ ಉರಿದು ಬಿದ್ದರು. ಆ ನಿರ್ಭಾಗ್ಯರು ಎದ್ದು ಕವಚವನ್ನು ತೊಟ್ಟು ಅಲ್ಲಲ್ಲಿ ಆರ್ಭಟಿಸತೊಡಗಿದರು. ಅವರಲ್ಲಿ ಒಬ್ಬನು ಎಂತು ಮಾತಾಡತೊಡಗಿದನು. ಸೀತೆಯನ್ನು ಬಲವಂತವಾಗಿ ಕಸಿದುಕೊಳ್ಳಿ, ಈ ಇಬ್ಬರು ರಾಜಕುಮಾರರನ್ನು ಬಂಧಿಸಿರಿ. ಧನಸ್ಸು ಮುರಿಯುವುದರಿಂದ ಮಾತ್ರ ಬಯಕೆ ಈಡೇರುವುದಿಲ್ಲ. ನಾವು ಬದುಕಿರುವಾಗ ರಾಜಕುಮಾರಿಯನ್ನು ಯಾರು ವರಿಸುವರೋ ನೋಡೇ ಬಿಡುತ್ತೇವೆ. ಜನಕನು ಏನಾದರೂ ಅವರ ನೆರವಿಗೆ ಹೋದರೆ ಯುದ್ಧದಲ್ಲಿ ಅಣ್ಣ ತಮ್ಮಂದಿರ ಸಹಿತ ಅವನನ್ನು ಸದೆಬಡಿಯುವೆವು. ಅವರ ಈ ಮಾತುಗಳನ್ನು ಕೇಳಿ ಸಾಧು ಮನಸ್ಸಿನ ಕೆಲವು ರಾಜರು ಎಂತೆಂದರು, ಈ ಮೂರ್ಖ ರಾಜರನ್ನು ನೋಡಿ ನಾಚಿಕೆಗೂ ನಾಚಿಕೆಯಾಗಿದೆ. ಅಯ್ಯ ಮೂರ್ಖರಿರ, ನಿಮ್ಮ ಬಲ, ಪರಾಕ್ರಮ, ಶೌರ್ಯ, ಗೌರವ, ಪ್ರತಿಷ್ಠೆಗಳು ಧನುಸ್ಸಿನೊಂದಿಗೆ ಮುರಿದು ಹೋದವು. ನಿಮ್ಮಲ್ಲಿ ಈ ಶೌರ್ಯ ಇನ್ನೆಲ್ಲಿಂದ ಬಂದೀತು? ಇಂತಹ ದುಷ್ಟ ಬುದ್ಧಿಯ ಜನರು ಇರುವುದರಿಂದಲೇ ವಿಧಾತನು ನಿಮ್ಮ ಮುಖಕ್ಕೆ, ನಿಮ್ಮೊಳಗಿರುವ ಬುದ್ಧಿಯ ಕಾರಣದಿಂದಾಗಿಯೇ ನಿಮ್ಮ ಮುಖಕ್ಕೆ ಮಸಿ ಬಳಿದಿರುವನು. ಅಸೂಯೆ, ಅಹಂಕಾರ, ಕ್ರೋಧವನ್ನು ತೊರೆದು ಕಣ್ತುಂಬಾ ಶ್ರೀರಾಮನ ಚೆಲುವನ್ನು ನೋಡಿಕೊಳ್ಳಿ. ಲಕ್ಷ್ಮಣನ ಕ್ರೋಧಾಗ್ನಿಗೆ ಪತಂಗಗಳಾಗಬೇಡಿ. ಗರುಡನ ಬಲಿಯನ್ನು ಕಾಗೆ ಬಯಸಿದರೆ, ಸಿಂಹದ ಪಾಲಿಗೆ ಮೊಲ ನಾಲಿಗೆ ಚಾಚಿದರೆ, ನಿಷ್ಕಾರಣವಾಗಿ ಕೋಪ ಮಾಡಿಕೊಳ್ಳುವವನು ತನ್ನ ಕುಶಲವನ್ನು ಬಯಸಿದರೆ, ಶಿವದ್ರೋಹಿಯು ಎಲ್ಲ ವಿಧವಾದ ಸಂಪತ್ತನ್ನು ಬಯಸಿದರೆ, ಲೋಭಿಯು ಸುಂದರ ಕೀರ್ತಿಯನ್ನು ಬಯಸಿದರೆ, ಕಾಮುಕನು ನಿಷ್ಕಳಂಕನಾಗಿ ಇರಬೇಕೆಂದರೆ ಅದು ಎಂದಿಗಾದರೂ ಸಾಧ್ಯವೇ?
ಹರಿಚರಣ ವಿಮುಖನಾದವನು ಮೋಕ್ಷವನ್ನು ಬಯಸಿದರೆ ಅದು ದೊರೆಯುವುದೇ? ಅಂತೆಯೇ ಎಲ್ಲ ರಾಜರುಗಳೇ, ಸೀತೆಗಾಗಿ ನೀವು ಹಾತೊರೆಯುವುದು ಕೂಡ ವ್ಯರ್ಥವೇ. ಈ ಕೋಲಾಹಲವನ್ನು ಕೇಳಿ ಸೀತಾದೇವಿಯು ಭಯಗೊಂಡಳು. ಸಖಿಯರು ಅಲ್ಲಿಂದ ಅವಳನ್ನು ಮಹಾರಾಣಿಯ ಬಳಿಗೆ ಕರೆದುಕೊಂಡು ಹೋದರು. ಶ್ರೀರಾಮನು ಮನಸ್ಸಿನಲ್ಲೇ ಸೀತೆಯ ಪ್ರೇಮವನ್ನು ನೆನೆಯುತ್ತಾ ಸಹಜ ಗಮನದಿಂದ ಗುರುವಿನ ಬಳಿಗೆ ನಡೆದನು. ವಿಧಾತನು ಏನು ಮಾಡಲಿದ್ದಾನೋ ಎಂದು ಸೀತಾದೇವಿಯು ಮಹಾರಾಣಿಯು ಚಿಂತಿತರಾದರು. ರಾಜರ ಮಾತನ್ನು ಕೇಳಿ ಲಕ್ಷ್ಮಣನು ಅತ್ತ ಇತ್ತ ನೋಡುತ್ತಿರುವನು. ಆದರೆ ಶ್ರೀರಾಮಚಂದ್ರನ ಭಯದಿಂದ ಮೌನ ವಹಿಸಿರುವನು. ಲಕ್ಷ್ಮಣನ ಕಣ್ಣುಗಳು ಕೋಪದಿಂದ ಕೆಂಪಾಗಿವೆ, ಹುಬ್ಬು ಗಂಟಿಕ್ಕಿದೆ. ಸಿಂಹದ ಮರಿಯು ಆನೆಗಳ ಗುಂಪನ್ನು ಕಂಡು ಆಕ್ರಮಿಸಲು ಸಿದ್ಧವಾಗುವಂತೆ ಲಕ್ಷ್ಮಣನು ಕ್ರುದ್ಧನಾಗಿ ಆ ಮೂರ್ಖರಾಜರ ಕಡೆಗೆ ನಿಟ್ಟಿಸುತ್ತಿದ್ದಾನೆ. ಶ್ರೀರಾಮನ ಕಣ್ಸನ್ನೆಯಿಂದ ಒಂದು ಸಣ್ಣ ಅನುಮತಿ ದೊರೆತರೂ ಸಾಕು, ಆ ಲಕ್ಷ್ಮಣನು ಆ ರಾಜ ಸಮೂಹವನ್ನೇ ಸುಟ್ಟು ಹಾಕಿಬಿಡಲು ಸಿದ್ಧನಾಗಿದ್ದಾನೆ. ಆದರೆ ಅಷ್ಟರಲ್ಲಿ ಪರಮ ವಿಲಕ್ಷಣವಾದ ಇನ್ನೊಂದು ಪ್ರಸಂಗವು ನಡೆದು ಹೋಗುತ್ತದೆ. ಆ ಕಾರಣದಿಂದಾಗಿಯೇ ಶ್ರೀರಾಮಚಂದ್ರನ ಶ್ರೇಷ್ಠತೆ ಜ್ಯೇಷ್ಠತೆ ಜಗತ್ತಿಗೆ ಅರಿವಾಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.